ವೀಕ್ಷಕರೇ, welcome back to another video. ಸದ್ಯ ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಫಸ್ಟ್ ಪ್ರೋಮೋ ಜಲಕ್ಕೆ ಹೇಗಿದೆ ಅಂತ ನೋಡೋಣ.
ನನ್ನ ಮೀಸೆ ಯಾವತ್ತೂ ತೆಗಿಯಕ್ಕೆ ಇಷ್ಟಪಡಲ್ಲ.
ಸೊ ವೀಕ್ಷಕರೇ, ನೋಡಿದ್ರಲ್ಲ, ಪಾಪ ಗಿಲ್ಲಿಯವರು ಬೇಡ ಬೇಡ ಅಂತ ಬೇಡ್ಕೊಂಡ್ರು ಕೂಡ ಯಾರು ಕೂಡ ಕೇಳಲಿಲ್ಲ. ಇಲ್ಲಿ ಇವಾಗ ಗಿಲ್ಲಿಯವರು ಕೆಂಪೇಗೌಡ ಗೆಟಪ್ನಲ್ಲಿ ಕಾಣಿಸ್ಕೊಂತಿದ್ರು. ಇವತ್ತು ಕಿಚ್ಚನ ಪಂಚಾಯಿತಿಲೂ ಕೂಡ ಈ ಒಂದು ಲುಕ್ ಬಗ್ಗೆ ಏನು ಹೇಳ್ತಾರೆ ಅಂತಂದ್ಬಿಟ್ಟು ನೋಡ್ಬೇಕಾಗತ್ತೆ. ಏನಕ್ಕೆ ಅಂತಂದ್ರೆ ಲಾಸ್ಟ್ ಟೈಮು ಶಿಶಿರ್ ಅವರು ಬೈಸ್ಕೊಂಡಿದ್ರು, ಆದರೆ ಇಲ್ಲಿ ಗಿಲ್ಲಿಯವರು ಒಂದು ಬೈಸ್ಕೊಳ್ಳೋ ಕೆಲಸ ಏನೂ ಮಾಡಿಲ್ಲ. ನೋಡೋಣ. ಬಟ್ ಆದರೆ ಇದಕ್ಕೆ ಕ್ಯಾಪ್ಷನ್ ಕೊಟ್ಟಿರೋದೇನಪ್ಪ ಅಂತಂದ್ರೆ, ಗಿಲ್ಲಿ ಜಟ್ಟಿ ಜಾರಿ ಬೀಳದಿದ್ದರೂ ಮೀಸೆ ಮಣ್ಣು ಪಾಲಾಗಿದೆ ಅಂತಂದ್ಬಿಟ್ಟು. ಆಲ್ಮೋಸ್ಟ್ ಈ ಒಂದು ಗೆಟಪ್ ಅವ್ರಿಗೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆಲ್ಮೋಸ್ಟ್ ಕೆಂಪೇಗೌಡದಲ್ಲಿ ಕಿಚ್ಚ ಸುದೀಪ್ ಅವರು ಯಾವ ರೀತಿ ಕಾಣಿಸ್ತಾ ಇದ್ರು ಸೇಮ್ ಅದೇ ಲುಕ್ನಲ್ಲಿ ಕಾಣಿಸ್ಕೊಂಡಿದ್ರು. ಕೆಲವೊಬ್ಬರಿಗೆ ಇಷ್ಟ ಆಯಿತು, ಕೆಲವೊಬ್ಬರಿಗೆ ಕಷ್ಟ ಆಯಿತು. ಏನಕ್ಕೆ ಅಂತಂದ್ರೆ ಅಶ್ವಿನಿ ಗೌಡ ಅವರು ಇಲ್ಲಿ ಒಂದು ಮಾತು ಹೇಳ್ತಾರೆ, ಗೆಟಪ್ ಚೇಂಜ್ ಆಗಿದ ತಕ್ಷಣ ಇಲ್ಲಿ ಬೇರೆ ಏನು ಚೇಂಜ್ ಆಗಲ್ಲ ಅಂತಂದ್ಬಿಟ್ಟು ಹೇಳ್ತಾರೆ. ನೋಡೋಣ ಈ ಒಂದು ಲುಕ್ ಬಗ್ಗೆ ಹೋದ ಕಿಚ್ಚ ಸುದೀಪ್ ಅವರು ಏನು ಹೇಳ್ತಾರೆ ಅಂತಂದ್ಬಿಟ್ಟು. ಸದ್ಯ ಪ್ರೋಮೋ ಅದು ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಇಲ್ಲಿ ಗಿಲ್ಲಿ ನಟ ಅವರು ಕೇಳ್ಕೊಂತವ್ರೆ, ಬೇಡ ಬೇಡ ಬಿಟ್ಬಿಡಿ, ಏನೋ ಮುಡಿ ಕೊಡ್ತೀನಿ ಅಂತ ಹೇಳ್ತಾರೆ. ಅಂದರೆ ಇಲ್ಲಿ ಕೂದಲು ಬೇಕಾದರೆ ಕಟ್ ಮಾಡೋಣ, ಮೀಸೆ ಕಟ್ ಮಾಡೋದು ಬೇಡ ಅಂತಂದ್ಬಿಟ್ಟು ಇಲ್ಲಿ ಮೀಸೆ ತಿರುಗಿಸ್ಕೊಂಡು ಹೇಳ್ತಿರ್ತಾರೆ. ಅದಕ್ಕೆ ಇಷ್ಟೊಂದು ಹೇಳ್ತೀಯ ಅಂತ ಅಂದ್ಬಿಟ್ಟು ಇಲ್ಲಿ ರಘು ಅವರು, ಚಂದ್ರಪ್ರಭಾ ಅವರು ಮತ್ತು ಇಲ್ಲಿ ಧನುಷ್ ಗೌಡ ಅವರು ಅಂತ ಕಾಣುತ್ತೆ, ಎಲ್ಲರೂ ಕೂಡ ಎಳ್ಕೊಂಡು ಹೋಗಿ ಒಂದು ಸೈಡ್ ಮೀಸೆನ ಇಲ್ಲಿ ಬೋಳಿಸ್ಬಿಡ್ತಾರೆ. ಸದ್ಯ ಇವಾಗ ಪ್ರೋಮೋದಲ್ಲಿ ಬಿಟ್ಟಿರೋದು ಇಷ್ಟೇ, ಆದರೆ ಎರಡು ಸೈಡು ಮೀಸೆ ಕೂಡ ಇಲ್ಲಿ 100% ಆಗಿ ಬೋಳಿಸ್ಕೊಂಡಿರ್ತಾರೆ. ಇನ್ನೊಂದು ಇದೊಂದು ಹೊಸ ಲುಕ್ ಅಂತಲೇ ಹೇಳ್ಬೋದು. ಕೆಲವೊಬ್ಬರಿಗೆ ಈ ಒಂದು ಕೆಂಪೇಗೌಡ ಲುಕ್ಕು ಇಷ್ಟ ಆಗಿತ್ತು, ಕೆಲವೊಬ್ಬರಿಗೆ ಕಷ್ಟ ಆಗಿತ್ತು. ನೋಡೋಣ ವೀಕ್ಷಕರೇ, ಸದ್ಯ ಇವಾಗ ಗಿಲ್ಲಿ ನಟ ಅವ್ರನ್ನ ಇಷ್ಟಪಡೋರು ಗಿಲ್ಲಿಯವರು ಹೇಗಿದ್ರು ಕೂಡ ಇಷ್ಟ ಅಂತಂದ್ಬಿಟ್ಟು ಕೆಲವೊಬ್ರು ಹೇಳ್ತಾ ಇದ್ದೀರಾ. ನೋಡೋಣ, ಸದ್ಯಕ್ಕೆ ಪ್ರೋಮೋ ಅಂತೂ ತುಂಬಾನೇ ಚೆನ್ನಾಗಿದೆ, ಕಾಮಿಡಿ ರೀತಿಯಲ್ಲಿ ಇದೆ. ಬಟ್ ಮೀಸೆನ ಬೋಳಿಸ್ದೇ ಇದ್ದಿದ್ರೆ ಚೆನ್ನಾಗಿರೋದು. ಯಾಕಂದ್ರೆ ಕಿಚ್ಚ ಸುದೀಪ್ ಅವರು ಈ ಒಂದು ಲುಕ್ ಬಗ್ಗೆ ಏನು ಹೇಳ್ತಾರೆ ಅಂತಂದ್ಬಿಟ್ಟು ಸಿಕ್ಕಾಪಟ್ಟೆ ಇಲ್ಲಿ ಕಾತುರತೆ ಇದೆ. ವೀಕ್ಷಕರೇ, ಈಗ ಈ ಒಂದು ಪ್ರೋಮೋ ಬಗ್ಗೆ ನಿಮ್ಗೇನು ಅನಿಸ್ತು ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟಲ್ಲಿ ತಿಳಿಸಿ. ಜೊತೆಗೆ ಇವತ್ತ ವಾರದ ಕತೆ ಕಿಚ್ಚನ ಜೊತೆ ಏನೊಂದು ಎಪಿಸೋಡ್ ಇದೆ, ಇವತ್ತ ಯಾರ್ಯಾರಿಗೆ ಕ್ಲಾಸ್ ಸಿಕ್ಕುತ್ತೆ ಮತ್ತೆ ಯಾರ್ಯಾರಿಗೆ ಇಲ್ಲಿ ಶಬಾಷ್ಗಿರಿ ಸಿಗುತ್ತೆ ಅಂತಂದ್ಬಿಟ್ಟು ನೋಡೋದಾದ್ರೆ, ಮೊದಲಿಗೆ ಇಲ್ಲಿ ಅಶ್ವಿನಿ ಗೌಡ ಅವ್ರಿಗೆ ಕ್ಲಾಸ್ ಸಿಗೋದಂತೂ ಕನ್ಫರ್ಮ್ ಅಂತಾನೆ ಹೇಳ್ಬೋದು. ಅಶ್ವಿನಿ ಗೌಡ ಅವರು ಮೊದಲಿಗೆ ಇಲ್ಲಿ ಏನಪ್ಪ ಹೇಳ್ತಾರೆ ಅಂತಂದ್ರೆ, ಯಾರಿಗೆ ಇಲ್ಲಿ ಏನೇ ಅನ್ಯಾಯ ಆದ್ರೂ ಕೂಡ ಫಸ್ಟ್ ಇಲ್ಲಿ ನಾನು ಬಂದು ನಿಂತ್ಕೊಂತೀನಿ ಅವ್ರ ಪರ, ಮತ್ತೆ ಇಲ್ಲಿ ನ್ಯಾಯಕ್ಕಾಗಿ ಹೋರಾಡ್ತೀನಿ ಅಂತಂದ್ಬಿಟ್ಟು ಹೇಳ್ತಾರೆ. ಇಲ್ಲಿ ಹೊರಗಡೆ ಕೂಡ ಇಲ್ಲಿ ಕನ್ನಡ ಪರ ಹೋರಾಟಗಾರ್ತಿ ಅಂತ ಅಂದ್ಬಿಟ್ಟು ಅವ್ರನ್ನ ಅವರು ಬಿಂಬಿಸ್ಕೊಂಡಿದ್ದಾರೆ. ಆದ್ರೆ ಯಾರು ಕೂಡ ನೋಡೇ ಇಲ್ಲ ಅಂತ ಕೆಲವೊಬ್ರು ಹೇಳ್ತಾರೆ, ಇಲ್ಲ ಕೆಲವೊಬ್ರು ಮಾಡೋದು ಸರಿ ಅಂತ ಕೂಡ ಹೇಳ್ತಾರೆ. ಅದು ಅವರವರ ಒಂದು ಒಪಿನಿಯನ್. ಆದ್ರೆ ಬಿಗ್ ಬಾಸ್ ಮನೆಯಲ್ಲಿ ಕಾಕ್ರೋಚ್ ಸುಧೀರ್ ಅವರು ಇಲ್ಲಿ ರಕ್ಷಿತಾ ಅವ್ರನ್ನ ಬೈತಾರೆ. ಇದಕ್ಕೆ ಯಾಕಪ್ಪ ಸ್ಟ್ಯಾಂಡ್ ತಗೊಳ್ಳಿಲ್ಲ, ಇಲ್ಲಿ ಅವರು ಕೂಡ ಅಲ್ಲೇ ಇದ್ರು, ಇದನ್ನ ಗಿಲ್ಲಿಯವರು ಕೇಳಿದಕ್ಕೆ ನೀನು ಆ ರೀತಿ ಅನ್ಬಾರ್ದಿತ್ತು ಅಂತಂದ್ಬಿಟ್ಟು ಇಲ್ಲಿ ಗಿಲ್ಲಿಯವರು ಹೇಳ್ತಾರೆ. ಆಲ್ಮೋಸ್ಟ್ ಕಂಪ್ಲೀಟ್ ಆಗಿ ಡೀಟೇಲ್ಸ್ ಆಗಿ ಇಲ್ಲಿ ಏನು ಜಗಳ ಆಯ್ತು ಎತ್ತ ಅಂತಂದ್ಬಿಟ್ಟು ನಾನು ಕಳೆದ ವಿಡಿಯೋದಲ್ಲೇ ಇಲ್ಲಿ ಹೇಳಿದ್ದೀನಿ. ಸುಧಿಯವರು ಬಂದ್ಬಿಟ್ಟು ರಕ್ಷಿತಾ ಅವ್ರಿಗೆ ನಿನ್ನೆ ಮೊನ್ನೆ ಬಂದಿರೋ ಸೆಡೆಗಳೆಲ್ಲ ನಾನು ಮುಂದೆ ಮಾತಾಡ್ತಾರೆ, ಮತ್ತೆ ಇಲ್ಲಿ ನಾಲ್ಗೆ ಸೀಲ್ ಹಾಕ್ಬಿಡ್ತೀನಿ ಅಂತಂದ್ಬಿಟ್ಟು ಇಲ್ಲಿ ಹೇಳಿದ್ರು. ಗೌರವ ಕೊಟ್ಟರೆ ಅಷ್ಟೇ ಗೌರವ ಅಂತಂದ್ಬಿಟ್ಟು ಸ್ವಲ್ಪ ಇಲ್ಲಿ ಓವರ್ ಆಗಿ ರಿಯಾಕ್ಟ್ ಆದ್ರು. ಪಾಪ ಅವ್ರು ಚಿಕ್ಕ ಹುಡುಗಿ, ಅವ್ರ ಮೇಲೆ ಈ ರೀತಿಯಾಗಿ ಸೆಡೆಗಿಡೆ ಅನ್ನೋ ಪದ ಎಲ್ಲ ಯೂಸ್ ಮಾಡಿದ್ರು. ಇಲ್ಲಿ ಗಿಲ್ಲಿ ಅವರು ಹೇಳ್ತಾರೆ, ಆ ರೀತಿ ಎಲ್ಲ ಮಾತಾಡಬೇಡಿ, ಅವರು ತುಂಬಾ ಚಿಕ್ಕವರು ಅಂತಂದ್ಬಿಟ್ಟು ಹೇಳ್ತಾರೆ. ಇಲ್ಲಿ ಅಶ್ವಿನಿ ಗೌಡವರು ಆ ಒಂದು ಟೈಮಲ್ಲಿ ಏನ್ ಹೇಳ್ತಾರೆ ಅಂತಂದ್ರೆ, ಇದನ್ನ ಜಾಸ್ತಿ ಎಳೆಯಕ್ ಹೋಗ್ಬೇಡ ಗಿಲ್ಲಿ ಅಂತಂದ್ಬಿಟ್ಟು ಹೇಳ್ತಾರೆ. ನೋಡಿ, ಎಲ್ಲರೂ ಪರ ಸ್ಟ್ಯಾಂಡ್ ತಗೊಂತೀನಿ ಅಂತಂದ್ಬಿಟ್ಟು ಹೇಳ್ತಾರೆ. ಆದ್ರೆ ಕಾಕ್ರೋಚ್ ಸುಧೀರ್ ಅವರು ಈ ರೀತಿ ಹೇಳಿದಾಗ ಯಾವೊಂದು ಸ್ಟ್ಯಾಂಡು ತಗೊಳ್ಳಿಲ್ಲ. ಆದ್ರೆ ಇದೆಲ್ಲ ಆದ್ಮೇಲೆ ಇಲ್ಲಿ ನೀನು ಕಾವ್ಯ ಇಲ್ಲಿ ಬಕೆಟ್ ಹಿಡಿತವಳು ನಿನ್ಗೆ ಅಂತಂದ್ಬಿಟ್ಟು ಹೇಳ್ತಾರೆ ಗಿಲ್ಲಿಯವ್ರ ಹತ್ರ. ಗಿಲ್ಲಿ ಬಂದ್ಬಿಟ್ಟು ಕಾವ್ಯ ಬಕೆಟ್ ಹಿಡಿತಾರಂತೆ, ಕಾವ್ಯ ಬಂದ್ಬಿಟ್ಟು ಗಿಲ್ಲಿಯವರು ಬಕೆಟ್ ಹಿಡಿತಾರಂತೆ. ಈ ಒಂದು ಜಗಳ ಕಂಪ್ಲೀಟ್ ಆದ್ಮೇಲೆ ಈ ವರ್ಡ್ಗಳು ಅಶ್ವಿನಿಯವ್ರ ಬಾಯಲ್ಲಿ ಬರೋದು. ಆದ್ರೆ ನಿಜವಾಗ್ಲೂ ಕೂಡ ನ್ಯಾಯಕ್ಕೆ ಹೋರಾಡ್ತೀನಿ ಅಂತಂದ್ಬಿಟ್ಟು ಇಲ್ಲಿ ಅನ್ಸ್ಬೇಕು ಅಂತ ಅಂದಿದ್ರೆ ಇಲ್ಲಿ ಅಶ್ವಿನಿ ಗೌಡರು ನಿಜವಾಗ್ಲೂ ಕೂಡ ಕಾಕ್ರೋಚ್ ಸುಧಿ ಅವ್ರಿಗೆ ಬೈಬೇಕಿತ್ತು, ಏನಕ್ಕೆ ಆ ಚಿಕ್ಕ ಹುಡುಗಿ ಮೇಲೆ ಈ ರೀತಿ ಎಲ್ಲ ಮಾತಾಡ್ತೀಯಾ ಅಂತ ಅಂದ್ಬಿಟ್ಟು. ಆದ್ರೆ ಇಲ್ಲಿ ಅಶ್ವಿನಿ ಗೌಡ ಅವರು ರಕ್ಷಿತಾಗೆ ಇಲ್ಲಿ ಸೈಲೆಂಟ್ ಆಗಿರು ಅಂತಂದ್ಬಿಟ್ಟು ಹೇಳ್ತಾರೆ. ನೋಡೋಣ ಈ ಒಂದು ವಿಚಾರಕ್ಕೆ ಕ್ಲಾಸ್ ಸಿಕ್ಕುತ್ತೋ ಇಲ್ವೋ ಅಂತಂದ್ಬಿಟ್ಟು. ಆಲ್ಮೋಸ್ಟ್ ಈಗ ಅವ್ರ ಮೇಲೆ FIR ಕೂಡ ಇಲ್ಲಿ ದಾಖಲಾಗಿದೆ. ಇಲ್ಲಿ ಜಾತಿ ನಿಂದನೆ ಇರ್ಬೋದು, ವ್ಯಕ್ತಿ ನಿಂದನೆ ಇರ್ಬೋದು, ಈ ರೀತಿಯಾಗಿ ಒಂದು ಕೇಸ್ ಕೂಡ ದಾಖಲಾಗಿದೆ. ಈ ಒಂದು ವಿಚಾರನ ಇಲ್ಲಿ ಮಾತಾಡ್ತಾರಾ ಇಲ್ವಾ ಅಂತ ಕೂಡ ಇಲ್ಲಿ ಕಾದು ನೋಡ್ಬೇಕಿದೆ. ಒಂದು ವೇಳೆ ಈ ಜಾತಿ ನಿಂದನೆ ವ್ಯಕ್ತಿ ನಿಂದನೆ ಅಂದ್ರೆ ಈ ಹಿಂದೆ ಆಗಿರೋದನ್ನ ಬಿಟ್ಬಿಟ್ಟು ಸದ್ಯ ಇವಾಗ ಏನಾಗಿದೆಯೋ ಈ ವಾರದ ಎಪಿಸೋಡಲ್ಲಿ ಅಟ್ಲೀಸ್ಟ್ ಅವ್ರು ಮಾತಾಡಿರೋ ತಪ್ಪು ಅಂತಂದ್ಬಿಟ್ಟು ಅವ್ರಿಗೆ ಹೇಳಿದ್ರೆ ಅವರು ಕೂಡ ಇಲ್ಲಿ ಸ್ವಲ್ಪ ತಿದ್ಕೊಳ್ಬೋದು ಅಂತಂದ್ಬಿಟ್ಟು ಅನ್ನಿಸ್ತದೆ. ಹೋರಾಟಗಾರ್ತಿ ಹೋರಾಟಗಾರ್ತಿ ಅಂತ ಹೇಳ್ಕೊಂತೀರಾ, ಮತ್ತೆ ಇಲ್ಲಿ ಸ್ಟ್ಯಾಂಡ್ ತಗೊಂತೀನಿ ಅಂತ ಹೇಳ್ತೀರಾ. ಇಲ್ಲಿ ಯಾಕೆ ರಕ್ಷಿತಾ ಪರ ನಿಂತ್ಕೊಂಡು ಸ್ಟ್ಯಾಂಡ್ ತಗೊಳ್ಳಿಲ್ಲ? ಇಲ್ಲಿ ಕಾಕ್ರೋಚ್ ಸುಧಿ ಅವರು ಆ ರೀತಿ ಅಂದ್ರೂ ಕೂಡ ಯಾಕೆ ನೀವೇನು ಕೂಡ ಮಾತಾಡ್ಲಿಲ್ಲ ಅಂತ ಅಂದ್ಬಿಟ್ಟು ಕಿಚ್ಚ ಸುದೀಪ್ ಅವರು ಅಶ್ವಿನಿ ಅವ್ರಿಗೆ ಇಲ್ಲಿ ಕ್ಲಾಸ್ ತಗೊಂಡ್ರೇನೆ ಇಲ್ಲಿ ಒಳ್ಳೇದಾಗತ್ತೆ, ಇಲ್ಲ ಅಂತಂದ್ರೆ ನಾನು ಏನೇ ಮಾತಾಡಿದ್ರು ಕೂಡ ನಡೆಯುತ್ತೆ ಅನ್ನೋದು ಒಂದು ಇಲ್ಲಿ ನಿಜವಾಗ್ಲೂ ಕೂಡ ಬಂದೇ ಬರುತ್ತೆ. ಆಲ್ಮೋಸ್ಟ್ ಕಾಕ್ರೋಚ್ ಸುಧಿ ಅವ್ರಿಗಂತೂ ಇಲ್ಲಿ ಸಿಕ್ಕಾಪಟ್ಟೆ ಕ್ಲಾಸ್ ತಗೋಬೇಕು, ಎಲ್ರಿಗಿಂತ ಹೆಚ್ಚಾಗಿ ಇಲ್ಲಿ ಕ್ಲಾಸ್ ಅವ್ರಿಗೆ ತಗೋಬೇಕು ಅಂತ ಕೂಡ ಇಲ್ಲಿ ಅನ್ನಿಸ್ತದೆ. ಸಾರಿ ಕೂಡ ಇಲ್ಲಿ ಕೇಳಿಸ್ಬೇಕಾಗಿದೆ. ಆಲ್ಮೋಸ್ಟ್ ಕಳೆದ ವಾರ ಇಲ್ಲಿ ಅಶ್ವಿನಿ ಗೌಡವರು ಮತ್ತು ಇಲ್ಲಿ ಜಾನ್ವಿ ಅವರಿಂದ ಸಾರಿ ಕೇಳಿಸೋ ಒಂದು ಪ್ರಯತ್ನ ನಡೆದಿತ್ತು. ಇಲ್ಲಿ ಅಶ್ವಿನಿ ಗೌಡವರು ಸಾರಿ ಕೇಳಿದ್ರು, ಇವತ್ತು ಜಾನ್ವಿ ಅವರು ಸಾರಿ ಅಂತೂ ಕೇಳಲೇ ಇಲ್ಲ, ಏನಕ್ಕೆ ಅಂತಾನೆ ಗೊತ್ತಿಲ್ಲ. ಆಲ್ಮೋಸ್ಟ್ ಕಿಚ್ಚ ಸುದೀಪ್ ಅವರು ಅಶ್ವಿನಿ ಗೌಡ ಅವ್ರ ಕೈಲಿ ಸಾರಿ ಕೇಳಿಸೋರು. ಈಗ ಸುದೀಪ್ ಅವ್ರ ಕೈಲೂ ಕೂಡ ರಕ್ಷಿತಾ ಅವ್ರಿಗೆ ಸಾರಿ ಕೇಳಿಸ್ಲೇಬೇಕು. ಯಾಕಂದ್ರೆ ಆ ಒಂದು ವರ್ಡ್ ಅಲ್ಲಿ ಏನ್ ಹೇಳಿದ್ರು, ಆ ಒಂದು ವರ್ಡ್ಗೆ ಪದದ ಅರ್ಥ ಇಲ್ಲಿ ಬಂದ್ಬಿಟ್ಟು ಚಿಕ್ಕೋರು ಅಂತ ಅಂದ್ಬಿಟ್ಟು ಅರ್ಥ ಅಂತೆ. ಅಂದ್ರೆ ಇವಾಗ ಕಿಚ್ಚ ಸುದೀಪ್ ಅವ್ರು ಹೇಳ್ಬೇಕು, ನೀವು ನನಗಿಂತ ಚಿಕ್ಕೋರಲ್ವಾ, ಇನ್ಮೇಲೆ ನಾನು ನಿಮ್ಮನ್ನ ಅದೇ ರೀತಿ ಕರೀಲ್ಲ ಅಂತ ಅಂದ್ಬಿಟ್ಟು ಕೇಳಬೇಕು. ಅವಾಗ ಇಲ್ಲಿ ಸುದಿಯವ್ರ ಬಾಯಿಂದ ಏನೊಂದು ಆನ್ಸರ್ ಬರುತ್ತೆ ಅಂತಂದ್ಬಿಟ್ಟು ನಿಜವಾಗ್ಲೂ ನೋಡ್ಬೇಕು. ವೀಕ್ಷಕರೇ, ನಿಮ್ಮ ಅನಿಸಿಕೆಯ ಪ್ರಕಾರ ಇಲ್ಲಿ ಕಿಚ್ಚ ಸುದೀಪ್ ಅವರು ಇದ್ರ ಬಗ್ಗೆ ಮಾತಾಡಿದ್ರೆ ಒಳ್ಳೇದಾ ಅಥವಾ ಮಾತಾಡಬಾರ್ದಾ, ಕ್ಲಾಸ್ ಏನು ತಗೋಬಾರ್ದಾ, ಇದ್ರ ಬಗ್ಗೆ ಮಿಸ್ ಮಾಡಿದ್ರೆ ಕಮೆಂಟಲ್ಲಿ ತಿಳಿಸಿ. ಇಲ್ಲಿ ಮೊದಲನೇದಾಗಿ ಯಾರು ಕ್ಲಾಸ್ ತಗೊಂಡಿಲ್ಲ ಅಂತಂದ್ರೂ ಕೂಡ ಅಶ್ವಿನಿ ಗೌಡ ಅವ್ರಿಗೆ ಕ್ಲಾಸ್ ಸಿಕ್ಕೇ ಸಿಕ್ಕುತ್ತೆ. ಏನಕ್ಕೆ ಅಂತಂದ್ರೆ ಇಲ್ಲಿ ಜೈಲಿಗೆ ಹೋದ್ಮೇಲೆ, ಅಂದ್ರೆ ಕಳಪೆ ಅಂತ ಅಂದ್ಬಿಟ್ಟು ಜೈಲಿಗೆ ಹೋದ್ಮೇಲೆ ನಿಯಮಗಳನ್ನ ಇಲ್ಲಿ ಉಲ್ಲಂಘನೆ ಮಾಡ್ತಾರೆ. ಒಂದು ಆ ಒಂದು ಜೈಲಿಂದ ಹೊರಗಡೆ ಬರೋದಿರ್ಬೋದು, ಮತ್ತೆ ಇಲ್ಲಿ ಆಪಲ್ ತಿನ್ನೋದಿರ್ಬೋದು, ಮತ್ತೆ ಬಾತ್ರೂಮಲ್ಲಿರೋ ಬ್ರಷ್ಗಳನ್ನ ತಗೊಂಡೋಗ್ಬಿಟ್ಟು ಅವ್ರು ಯೂಸ್ ಮಾಡಿದ್ರೋ ಇಲ್ಲೋ ಗೊತ್ತಿಲ್ಲ, ಅಂದರೆ ಬಾತ್ರೂಮ್ ಕ್ಲೀನ್ ಮಾಡೋಕೆ ಯೂಸ್ ಮಾಡಿದ್ರೋ ಇಲ್ಲೋ ಗೊತ್ತಿಲ್ಲ, ಆದರೆ ಬ್ರಷ್ಗಳನ್ನಂತೂ ಇಲ್ಲಿ ತೊಗೊಂಡೋದ್ರು. ಜಾನ್ವಿಯವ್ರಿಗೂ ಕೂಡ ಕ್ಲಾಸ್ ತಗೋಬೇಕು. ಇಲ್ಲಿ ಕಣ್ಮುಂದ್ರೆ ತಪ್ಪು ನಡೀತಿದ್ರು ಕೂಡ ಇಲ್ಲಿ ಅವ್ರು ಸುಮ್ಮನೆ ಬಾಯಿಗೆ ಬೀಗ ಹಾಕೊಂಡು ಕೂತಿರ್ತಾರೆ. ಅದೇ ಬೇರೆ ಯಾರಾದರೂ ಇಲ್ಲಿ ತಪ್ಪು ಮಾಡ್ತಾ ಇದ್ರೆ ಅದನ್ನ ಎತ್ತಿ ಹಿಡಿಯಕ್ಕೆ ಹೋಗ್ತಾರೆ. ಅಶ್ವಿನಿ ಗೌಡ ಅವ್ರು ಏನಾರ ಮಾಡಿದ್ರೆ ಅದಕ್ಕೆ ಕುಮ್ಮಕ್ಕು ಕೊಡ್ತಾರೆ. ಅದೇ ಆಲ್ಮೋಸ್ಟು ಇಲ್ಲಿ ಇವರು ಸೆಲ್ಫಿಶ್ ಕ್ಯಾಪ್ಟನ್ ಅಂತ ಅಂದ್ಬಿಟ್ಟು ಬೈದ್ರು ರಘು ಅವ್ರಿಗೆ. ಅಂದರೆ ಇಲ್ಲಿ ಅಶ್ವಿನಿ ಗೌಡ ಅವ್ರು ಮಾಡ್ತಿರೋದೇನೋ ಸೆಲ್ಫಿಶ್ ಅಲ್ವಾ, ಅವ್ರು ಮಾಡ್ತಿರೋದು ಕೂಡ ಇಲ್ಲಿ ಜೈಲಿಗೆ ಹಾಕ್ಬಿಟ್ರಲ್ಲ ಅಂತಂದ್ಬಿಟ್ಟು ಬ್ರಷ್ ಎಲ್ಲ ಎತ್ಕೊಂಡ್ಬಿಟ್ಟು ಬೇಕಂತಂದ್ಬಿಟ್ಟು ಈ ರೀತಿ ಕಿತಾಪತಿ ಮಾಡ್ತಾರೆ ಯಾರಾದರೂ. ನೋಡೋಣ, ಕೆಲವೊಬ್ಬರಿಗೆ ಅಶ್ವಿನಿ ಗೌಡ ಅವ್ರು ಮಾಡ್ತಿರೋದು ಸರಿ ಅಂತ ಕೂಡ ಇಲ್ಲಿ ಅನಿಸ್ತದೆ, ಇನ್ನು ಕೆಲವರಿಗೆ ತಪ್ಪಂತ ಕೂಡ ಅನಿಸ್ತದೆ. ವೀಕ್ಷಕರೇ, ನಿಮಗೇನು ಅನಿಸುತ್ತೆ? ಯಾಕಂತಂದ್ರೆ ಅವರು ಜೈಲಿಗೆ ಹೋಗ್ತಿದ್ದಾರೆ, ಬೇಕಂತ ಇಲ್ಲಿ ಆಪಲ್ ತಿಂದಿರೋದಿರ್ಬೋದು, ಮತ್ತು ಇಲ್ಲಿ ಕಜ್ಜಾಯ ತೊಗೊಂಡು ತಿಂದಿರೋದಿರ್ಬೋದು, ಬ್ರಷ್ನ ತೊಗೊಂಡು ಇದು ಮಾಡಿರೋದು, ತರಕಾರಿ ಕಟ್ ಮಾಡಲ್ಲ ಅಂತಂದ್ಬಿಟ್ಟು ಇಲ್ಲಿ ಹೇಳಿದಾರಪ್ಪ ಅಂತಂದ್ರೆ ಕಾಕ್ರೋಚ್ ಸುಧೀರ್ ಅವರೇ ಸ್ವಲ್ಪ ಇದಕ್ಕೆ ಕುಮ್ಮ ಕೊಟ್ಟಿದ್ದು. ನೀವು ತರಕಾರಿ ಕಟ್ ಮಾಡಲಿಲ್ಲ ಅಂತಂದ್ರೆ ಅವ್ರು ಅಡುಗೆನೇ ಮಾಡಂಗಿಲ್ಲ ಅಂತ ಅಂದ್ಬಿಟ್ಟು ಅವರೇ ಇಲ್ಲಿ ಹೇಳಿದ್ರು. ಈ ಎಲ್ಲ ವಿಚಾರಗಳು ಕೆಲವೊಂದು ಗ್ರೂಪ್ಗಳು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಆಲ್ಮೋಸ್ಟ್ ಈ ಒಂದು ಗ್ರೂಪ್ಗೆ ಇಲ್ಲಿ ಸೂರಜ್ ಅವರು ಕೂಡ ಇಲ್ಲಿ ಸೇರ್ಕೊಂಡಿದ್ದಾರೆ. ಆಲ್ಮೋಸ್ಟ್ ಬಂದ ಒಂದೆರಡು ದಿವಸ ಅಷ್ಟೊಂದೇನು ಯಾರ ಹತ್ರನೂ ಇಲ್ಲಿ ಮಾತಾಡಲಿಲ್ಲ, ಸೇರ್ಲಿಲ್ಲ. ಆದರೆ ಆಲ್ಮೋಸ್ಟು ಇವಾಗ ಈ ಒಂದು ಗ್ರೂಪ್ನ ಎಲ್ಲರೂ ಏನಂತಿದ್ದಾರೆ ಅಂತಂದ್ರೆ ಬಕೆಟ್ ಗ್ರೂಪು ಅಂತ ಹೇಳ್ತಾರೆ. ಈ ಒಂದು ಬಕೆಟ್ ಗ್ರೂಪ್ಗೆ ಇಲ್ಲಿ ಜಾಯಿನ್ ಆಗಿರೋದು ಸೂರಜ್ ಅವರು, ರಾಶಿಕಾ ಅವರು. ಆಲ್ಮೋಸ್ಟು ತುಂಬಾ ಚೆನ್ನಾಗಿ ಕಾಣಿಸ್ಕೊಂತಿದ್ರು. ಸೂರಜ್ ಅವರು ಎಂಟ್ರಿ ಕೊಟ್ಟಿದ ತಕ್ಷಣ ಲವರ್ ಬಾಯ್ ಆಗಿ ರೊಮ್ಯಾಂಟಿಕ್ ಆಗಿ ಎಂಟ್ರಿ ಕೊಟ್ಟಿದ್ರು. ಸದ್ಯ ಇವಾಗ ಅವರು ಈ ಒಂದು ಗ್ರೂಪಿಂದ ಹೊರಗಡೆ ಬಂದು ಆಟ ಆಡಿದ್ರೆ ಒಂದು ಒಳ್ಳೆ ನೇಮು ಫೇಮು ಕೂಡ ಇಲ್ಲಿ ಸಿಕ್ಕುತ್ತೆ. ಕಷ್ಟಪಟ್ಟು ಬಂದಿದ್ದಾರೆ, ಬಟ್ ಆದ್ರೆ ಈ ಒಂದು ಗ್ರೂಪಲ್ಲಿ ಅವ್ರೇನ ಸೇರ್ಕೊಂಡು ಅವ್ರ ತಾಲೂಕ್ ತಕ್ಕಂಗೆ ಕುಣಿದ್ರೆ ನಿಜವಾಗ್ಲೂ ಕೂಡ ಅವ್ರಿಗೆ ಇಲ್ಲಿ ಮೈನಸ್ ಆಗೋದಂತೂ ಗ್ಯಾರಂಟಿ. ಈ ಒಂದು ವಿಚಾರ ಕೂಡ ಇಲ್ಲಿ ಮಾತಾಡಬಹುದು ಅಂತಂದ್ಬಿಟ್ಟು ಅನ್ನಿಸ್ತದೆ. ಇವಾಗ ಸೂರಜ್ ಅವರು ಬಂದು 2 ದಿವಸ ಚೆನ್ನಾಗಿದ್ರು. ಆ ನಂತರ ಇಲ್ಲಿ ಅವರು ಗುಂಪಲ್ಲಿ ಗೋವಿಂದ ಆಗೋದ್ರು ಅಂತಂದ್ಬಿಟ್ಟು ಕಿಚ್ಚ ಸುದೀಪ್ ಅವರು SR no ಇರ್ಬೋದು ಅಥವಾ ಕಿಚ್ಚನ ಪಂಚಾಯತಿಲಿ ಬೇರೆ ರೀತಿಯಾಗಿ ಇದನ್ನ ಕೇಳಿದ್ರು ಕೂಡ ಕೇಳ್ಬೋದು. ಕೇಳಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ನೋಡೋಣ ಯಾವ ಪ್ರಶ್ನೆಗಳು ಬರುತ್ತೆ ಅಂತ ಅಂದ್ಬಿಟ್ಟು. ನನ್ನ ಪ್ರಕಾರ ಈ ಒಂದು ಪ್ರಶ್ನೆ ಕೇಳಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಮತ್ತೆ ರಾಶಿಕಾ ಅವ್ರಿಗೂ ಕೂಡ ಇಲ್ಲಿ ಕ್ಲಾಸ್ ಸಿಗೋ ಚಾನ್ಸಸ್ ಇದೆ. ರಾಶಿಕಾ ಅವರು ಮತ್ತೆ ಇಲ್ಲಿ ಸೂರಜ್ ಅವರು ಇಬ್ರು ಕುತ್ಕೊಂಡು ಇಲ್ಲಿ ಮಾತಾಡ್ತಾ ಇರ್ತಾರೆ. ನಿನ್ನೆ ಎಪಿಸೋಡಲ್ಲಿ ಆಲ್ಮೋಸ್ಟ್ ಇದನ್ನ ತೋರಿಸ್ತಾರೆ ಅಂತ ಅಂದ್ಬಿಟ್ಟು ಅನ್ಕೊಂಡೆ, ತೋರಿಸ್ಲಿಲ್ಲ. ಏನಕ್ಕೋ ಏನೋ ಗೊತ್ತಿಲ್ಲ, ಇವರಿಬ್ಬರನ್ನ ಸೇಫ್ ಮಾಡಬೇಕು ಅಂತಾನೋ ಏನೋ. ಬಟ್ ಅದೇ ವೈಲ್ಡ್ ಕಾರ್ಡಲ್ಲಿ ಎಂಟ್ರಿ ಕೊಟ್ಟು ಇನ್ನೂ ಒಂದು ವಾರ ಆಗಿದೆ ಅಷ್ಟೇ ಸೂರಜ್ ಅವರು. ಆದರೆ ರಾಶಿಕಾ ಅವರು 3 ವಾರದಿಂದ ಇಲ್ಲಿ ಆಟ ಆಡ್ಕೊಂಡ್ ಬಂದಿದ್ದಾರೆ. 4ನೇ ವಾರಕ್ಕೆ ಯಶಸ್ವಿಯಾಗಿ ಕಾಲಿಟ್ಟಿದ್ದಾರೆ. ಅದರಲ್ಲೂ ಕೂಡ ಫೈನಲಿಸ್ಟ್ ಆಗಿದ್ರು ಮೊದಲನೇದಾಗಿ. ಆದರೆ ಇಲ್ಲಿ ಎಲ್ರಿಗೂ ಕೂಡ ಒಂದು ಸಾಫ್ಟ್ ಕಾರ್ನರ್ ಅಂತ ಅಂದ್ಬಿಟ್ಟು ಇದ್ದೇ ಇರುತ್ತೆ ಮನಸ್ಸಲ್ಲಿ. ಆದರೆ ಚಿಕ್ಕೋಳು ಅನ್ನೋ ಹಣೆಪಟ್ಟಿ ಕೊಟ್ಬಿಟ್ಟಿದ್ದಾರೆ, ಅವಳಿಗೆ ಒಂದು ಟೈಟಲ್ ಕೊಟ್ಬಿಟ್ಟಿದ್ದಾರೆ. ಇದು ನನಗೆ ಇರಿಟೇಷನ್ ಆಗ್ತಾದೆ ಅಂತಂದ್ಬಿಟ್ಟು ಇಲ್ಲಿ ರಾಶಿಕಾ ಅವರು ಹೇಳಿದ್ರು. ಕಂದ, ಪುಟ್ಟ, ಚಿನ್ನು ಅಂತಂದ್ಬಿಟ್ಟು ಕರಿಬಾರ್ದಂತೆ ರಕ್ಷಿತಾ ಅವ್ರನ್ನ. ಈ ಒಂದು ವಿಚಾರನ ಇಲ್ಲಿ ಕೇಳಲೇಬೇಕಾಗತ್ತೆ, ರಾಶಿಕಾ ಅವ್ರಿಗೆ ಕ್ಲಾಸ್ ತಗೊಳ್ಳೇಬೇಕಾಗತ್ತೆ. ನಾಮಿನೇಷನ್ ಮಾಡ್ಬಿಟ್ರಲ್ಲ ಅಂತಂದ್ಬಿಟ್ಟು ಮೇನ್ ರೀಸನ್ನೇ ಇಲ್ಲಿ ರಾಶಿಕಾ ಅವ್ರನ್ನ ರಕ್ಷಿತಾ ಅವರು ನಾಮಿನೇಷನ್ ಮಾಡ್ತಾರೆ. ಇದಾದ್ಮೇಲೆ ಇಲ್ಲಿ ರಕ್ಷಿತಾ ಅವ್ರ ಮೇಲಿರೋ ಒಪಿನಿಯನ್ ಎಲ್ಲ ಕೂಡ ಇಲ್ಲಿ ಚೇಂಜ್ ಆಗುತ್ತೆ. ಇಲ್ಲಿ ನಿಜವಾಗ್ಲೂ ಕೂಡ ರಕ್ಷಿತಾ ಅವರು ಹೇಳಿದ್ದು 100ಕ್ಕೆ 100% ನಿಜ. ಯಾಕಂತಂದ್ರೆ ಇಲ್ಲಿ ರಾಶಿಕಾ ಅವರು ಇನ್ನೊಬ್ಬರ ಮೇಲೆ ಡಿಪೆಂಡೆನ್ಸ್ ಆಗಿದ್ದಾರೆ. ನೀವು ನೋಡ್ಬೋದು, ಫಸ್ಟಿಗೆ ಇಲ್ಲಿ ಮಂಜು ಭಾಷಿಣಿ ಅವ್ರು ಹೋಗೋಕ್ಕೂ ಮುಂಚೆ ಅವ್ರ ಹಿಂದೆನೇ ಇಲ್ಲಿ ಓಡಾಡ್ತಾ ಇದ್ರು. ಅವ್ರು ಹೋಗಿದ ತಕ್ಷಣ ಒಂದ್ ದಿವಸ ಆಗಿತ್ತು ಅಷ್ಟೇ, ಕೆಲವೇ ಕ್ಷಣಗಳಲ್ಲಿ ಇಲ್ಲಿ ಬದಲಾವಣೆ ಆಗ್ಬಿಡ್ತು ಅವರಲ್ಲಿ ಆಲ್ಮೋಸ್ಟ್. ಅಂದ್ರೆ ಯಾರಾದ್ರೂ ಒಬ್ರು ಜೊತೆಗೆ ಇರಲೇಬೇಕು ಅಂತ ಅಂದ್ಬಿಟ್ಟು ಇವಾಗ ನೀವು ಆಲ್ಮೋಸ್ಟ್ ನೋಡ್ತಾ ಇದ್ದೀರಾ, ಸೂರಜ್ ಅವ್ರು ಬಂದಿದ ತಕ್ಷಣನೇ ಅವ್ರ ಹಿಂದೆನೇ ಇಲ್ಲಿ ತಿರುಗ್ತಿದ್ದಾರೆ, ಸೂರಜ್ ಅವರು ಕೂಡ ಅವ್ರ ಹಿಂದೆನೇ ಇಲ್ಲಿ ತಿರುಗ್ತಿದ್ದಾರೆ. ಆಲ್ಮೋಸ್ಟ್ ಅವ್ರಿಬ್ರದ್ದು ಏನೇ ಫ್ರೆಂಡ್ಶಿಪ್ ಇರಲಿ, ಇಲ್ಲಿ ರಕ್ಷಿತ್ ಅವರು ಹೇಳಿದ್ದು ಕರೆಕ್ಟ್ ಅಲ್ವಾ, ಅವ್ರ ಜೊತೆ ಯಾರಾದ್ರೂ ಒಬ್ರು ಇರಲೇಬೇಕು ಅಂತ ಅಂದ್ಬಿಟ್ಟು ಹೇಳಿದ್ರು. ಆದ್ರೆ ಇಲ್ಲಿ ರಾಶಿಕ್ ಅವರು ಅದನ್ನೇ ಇಲ್ಲಿ ಹಗೆ ಸಾಧಿಸ್ಕೊಂಡು ಅವಳಿಗೆ ಒಂದು ಚಿಕ್ಕೋಳು ಅನ್ನೋ ಹಣೆಪಟ್ಟಿ ಕೊಟ್ಬಿಟ್ಟಿದ್ದಾಳೆ, ಅವಳು ಪಾಪ ಅಲ್ಲ, ಅವಳನ್ನ ನೋಡಿದ್ರೆ ಇರಿಟೇಷನ್ ಕೂಡ ಇಲ್ಲಿ ಆಗುತ್ತೆ ಅಂತ ಅಂದ್ಬಿಟ್ಟು ಸೂರಜ್ ಅವ್ರ ಹತ್ರ ಡಿಸ್ಕಷನ್ ಮಾಡ್ತಾರೆ. ಸೂರಜ್ ಅವರು ಕೂಡ ಹ್ಞೂ ಹೌದು ಅನ್ಕೊಂಡಷ್ಟು ಏನೂ ಇಲ್ಲ, ಇಲ್ಲಿ ಅವಳಿಗೆ ಪಾಪ ಗೀಪ ಏನಿಲ್ಲ, ಹೇಗೆ ಆಡಬೇಕು, ಸ್ಮಾರ್ಟಾಗಿ ಆಟ ಆಡ್ತಾವಳೆ, ಅವಳದೊಂದು ಕಾರ್ಡ್ ಏನಿದೆ ಆ ಕಾರ್ಡ್ ಪ್ಲೇ ಮಾಡ್ತಾವಳೆ, ಅದು ಇಲ್ಲಿ ವರ್ಕೌಟ್ ಆಗ್ತದೆ ಅಂತ ಕೂಡ ಇಲ್ಲಿ ಸೂರಜ್ ಅವರು ಹೇಳ್ತಾರೆ. ಈ ಒಂದು VT play ಆಗಿಲ್ಲ, ಬಟ್ ಇದ್ರ ಬಗ್ಗೆ ಕ್ವಶನ್ ಕೇಳಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಇನ್ನು ಧ್ರುವಂತವರು ಮತ್ತೆ ಮಲ್ಲಮ್ಮವ್ರ ಬಗ್ಗೆನೂ ಕೂಡ ಇಲ್ಲಿ ಟಾಪಿಕ್ ಬಂದೇ ಬರುತ್ತೆ. ಏನಕ್ಕೆ ಅಂತಂದ್ರೆ ಇಷ್ಟು ದಿವಸ ನಾನು ಮಲ್ಲಮ್ಮ ಅವ್ರ ಜೊತೆ ನಿಂತ್ಕೊಂತೀನಿ ಅಂತ ಅಂದ್ಬಿಟ್ಟು ಧ್ರುವಂತವರು ನಿಂತ್ಕೊಂತಿದ್ರು. ಇಲ್ಲಿ ಯಾರು ಎಷ್ಟೇ ಬೈದ್ರು ಕೂಡ, ಯಾರು ಎಷ್ಟೇ ಅಂದ್ರು ಕೂಡ ಇಲ್ಲ ನಾನು ಮಲ್ಲಮ್ಮ ಅವ್ರ ಜೊತೆ ನಿಂತ್ಕೊಂಡು ಸಪೋರ್ಟ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಹೇಳಿದ್ರು. ಕಿಚ್ಚ ಸುದೀಪ್ ಅವ್ರು ಕೂಡ ಇಲ್ಲಿ ಹೇಳಿದ್ರು, ಆಲ್ಮೋಸ್ಟ್ ಈ ರೀತಿಯಾಗಿ ತಿರುಗಿದ್ರೆ ಬೇರೆ ರೀತಿಯಾಗಿ ನೀವು ಕಾಣಿಸ್ಕೊಂತೀರಾ ಕರ್ನಾಟಕದ ಜನತೆಗೆ ಅಂತ ಅಂದ್ಬಿಟ್ಟು. ಆಲ್ಮೋಸ್ಟ್ ಇಲ್ಲಿ ಹೊರಗಡೆ ಏನ್ ನಡೆಯುತ್ತೋ ಅದನ್ನ ಇಲ್ಲಿ ಕಿಚ್ಚ ಸುದೀಪ್ ಅವರು ಹೇಳಿದ್ರು. ಆದ್ರೆ ಅವಾಗ ಅವ್ರಿಗೆ ಅರ್ಥ ಆಗ್ಲಿಲ್ಲ. ಮಲ್ಲಮ್ಮ ಅವ್ರು ಯಾವಾಗ ಇಲ್ಲಿ ಉತ್ತಮ ಕಳಪೆ ಕೊಡ್ಬೇಕಾದ್ರೆ ಫಸ್ಟ್ ಸೂರಜ್ ಅವ್ರ ಹೆಸರನ್ನ ತಗೊಂಡ್ರು, ಆನಂತರ ಇಲ್ಲಿ ಧ್ರುವಂತ್ ಅವ್ರ ಹೆಸರು ತಗೊಂಡಿದ್ದು ಬಿಡಿ. ಬಟ್ ಇಲ್ಲಿ ಲೈವ್ ಅಲ್ಲಿ ನೋಡಿದವ್ರಿಗೆ ಗೊತ್ತಿರುತ್ತೆ ಇಲ್ಲಿ ಏನ್ ನಡೀತು, ಮಲ್ಲಮ್ಮ ಅವ್ರು ಏನ್ ಮಾಡಿದ್ರು ಅಂತ ಅಂದ್ಬಿಟ್ಟು. ಇವಾಗ ಅವ್ರು ಕಣ್ಣೀರ್ ಏನಕ್ಕಪ್ಪ ಹಾಕೋದು ಅಂತಂದ್ರೆ ಮಲ್ಲಮ್ಮ ಅವ್ರ ಬಾಯಲ್ಲಿ ಫಸ್ಟ್ ಇಲ್ಲಿ ಸೂರಜ್ ಅವ್ರ ಹೆಸರು ಬಂತಲ್ಲ ಅಂತಂದ್ಬಿಟ್ಟು ಧ್ರುವಂತ್ ಅವರು ಕಣ್ಣೀರ್ ಹಾಕೊಂಡು ಚಂದ್ರಪ್ರಭು ಅವ್ರಿಗೆ ಇಲ್ಲಿ ಹೇಳ್ತಾರೆ. ಆಲ್ಮೋಸ್ಟ್ ಆ ಒಂದು ಸಿಚುವೇಶನ್ ಅಲ್ಲಿ ಚಂದ್ರಪ್ರಭು ಅವ್ರು ಕೂಡ ಹೇಳ್ತಾರೆ, ಹೋಗ್ಲಿ ಬಿಡು ಅಂತಂದ್ಬಿಟ್ಟು, ಇಲ್ಲಿ ನಮ್ಮ ಪರ ನಾವೇ ಆಟಾಡಕ್ಕೆ ಬಂದಿರೋದು, ಇದನ್ನ ಧ್ರುವಂತವ್ರು ಅರ್ಥ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಮತ್ತೆ ಅವ್ರಿಗೆ ಈ ಒಂದು ವಿಚಾರದ ಬಗ್ಗೆ ಇಲ್ಲಿ ಕಿವಿ ಮಾತು ಕೂಡ ಇಲ್ಲಿ ಕಿಚ್ಚ ಸುದೀಪ್ ಅವರು 100ಕ್ಕೆ 100% ಹೇಳ್ತಾರೆ ಅಂತಂದ್ಬಿಟ್ಟು ನನ್ನ ಒಂದು ಒಪಿನಿಯನ್. ವೀಕ್ಷಕರು, ಈ ಒಂದು ವಿಚಾರ ಮಾತಾಡಿದ್ರೆ ಚೆನ್ನಾಗಿರುತ್ತೆ ಅಥವಾ ಮಾತಾಡಬಾರ್ದು ಅನ್ನೋದ್ರ ಬಗ್ಗೆ ಮಿಸ್ ಮಾಡದೆ ಕಮೆಂಟಲ್ಲಿ ತಿಳಿಸಿ. ಮತ್ತೆ ಇಲ್ಲಿ ಜಾನ್ವಿ ಅವ್ರಿಗಂತೂ ಕ್ಲಾಸ್ ಸಿಕ್ಕೇ ಸಿಕ್ಕುತ್ತೆ ಬಿಡಿ, ಯಾಕಂದ್ರೆ ಸೆಲ್ಫಿಶ್ ಕ್ಯಾಪ್ಟನ್ ಅಂತಿರ್ಬೋದು, ತಪ್ಪು ಮಾಡೋಕ್ಕೆ ಬಿಟ್ಬಿಡಿ, ಆ ನಂತರ ಅವ್ರಿಗೆ ಹೇಳಬೇಕು ಅಂತಂದ್ಬಿಟ್ಟು ಹೇಳಿದ ವರ್ಡ್ಗಳಿರ್ಬೋದು, ಇವೆಲ್ಲ ಕೂಡ ಅವ್ರಿಗೆ ಇಲ್ಲಿ ಅನ್ವಯಿಸುತ್ತೆ. ತಪ್ಪು ಮಾಡೋಕ್ಕೆ ಬಿಟ್ಬಿಡ್ಬೇಕು, ಆಮೇಲೆ ಅದನ್ನ ನೋಡ್ಕೋಬೇಕು ಅಂತಂದ್ಬಿಟ್ಟು ಕಿಚ್ಚ ಸುದೀಪ್ ಅವ್ರು ಹೇಳಿದ್ರು. ಅದಕ್ಕೋಸ್ಕರನೇ ಇಲ್ಲಿ ಅದೇ ಒಂದು ಡೈಲಾಗ್ನ ಇಲ್ಲಿ ಜಾನ್ವಿ ಅವ್ರು ಕೂಡ ಇಲ್ಲಿ ಹೇಳ್ತಾರೆ. ಆಲ್ಮೋಸ್ಟು ಅವ್ರು ಮಾಡೋದ್ರಲ್ಲಿ ಅಶ್ವಿನಿ ಗೌಡವ್ರು ಏನೇ ಮಾಡಿದ್ರು ಕೂಡ ಇವರು ಎಸ್ ಅಂತಿರೋದೇ ಆಲ್ಮೋಸ್ಟ್ ತಪ್ಪಾಗಿದೆ. ಇವರು ಸ್ವಲ್ಪ ಆ ಒಂದು ಗ್ರೂಪಿಂದ ಹೊರಗಡೆ ಬಂದ್ಬಿಟ್ಟು ಇಂಡಿವಿಜುವಲ್ ಗೇಮ್ ಆಡಿದ್ರೆ ಜಾನ್ವಿ ಅವರು ನಿಜವಾಗ್ಲೂ ಕೂಡ ತುಂಬ ಚೆನ್ನಾಗಿ ಆಟ ಆಡ್ಬೋದು. ಆದರೆ ಕಳೆದ ವಾರದಿಂದ ಹೇಳ್ಕೊಂಡು ಬರ್ತಾನೆ ಇದ್ದಾರೆ, ಅವರು ಕೂಡ ಮಾಡೋ ಮಿಸ್ಟೇಕ್ ಮಾಡ್ತಾನೆ ಇದ್ದಾರೆ. ಸದ್ಯ ಇವಾಗ ಈ ಒಂದು ವಿಚಾರ ಅಂತೂ 100ಕ್ಕೆ 100% ಚರ್ಚೆ ಆಗೇ ಆಗುತ್ತೆ. ನೋಡೋಣ ಜಾನ್ವಿ ಅವರಿಗೆ ಯಾವ ರೀತಿಯ ಕ್ಲಾಸ್ ತಗೊಂತಾರೆ. ಬಟ್ ಕ್ಲಾಸ್ ತಗೊಂತಾರೋ ಇಲ್ವೋ ಅಂತ ಕೂಡ ಇಲ್ಲಿ ಕಾದು ನೋಡಬೇಕಿದೆ. ಯಾಕಂತಂದ್ರೆ ಅವರು ಸೆಲ್ಫಿಶ್ ಅಂತ ಕೂಡ ಇಲ್ಲಿ ಬೈದಿದ್ರು ಕೂಡ ಯಾರು ಕೂಡ ಇಲ್ಲಿ ರಘು ಅವರು ಕೂಡ ಅದಕ್ಕೆ ರೆಸ್ಪಾನ್ಸ್ ಮಾಡಲ್ಲ. ನೋಡ್ಕೊಂತೀನಿ ಆಮೇಲೆ ಅನ್ಕೊಂಬಿಟ್ಟು ಸುಮ್ಮನೆ ಆದ್ರು. ರಘು ಅವರಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಆಟ ಆಡಿದ್ರು. ಮತ್ತೆ ಇಲ್ಲಿ ಉತ್ತಮ ಮತ್ತೆ ಕಳಪೆ ಯಾರ್ಯಾರು ಕೊಡಬೇಕಿತ್ತು ತುಂಬಾ ಚೆನ್ನಾಗಿ ಬಂತು. ಆಲ್ಮೋಸ್ಟ್ ಇಲ್ಲಿ ಎಲ್ಲರೂ ಕೂಡ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದು ಇಲ್ಲಿ ಸೂರಜ್ ಅವ್ರಿಗೆ ಸಿಕ್ಕತ್ತೆ ಅಂತ ಅಂದ್ಬಿಟ್ಟು. ಬಟ್ ಆದ್ರೆ ಇಲ್ಲಿ ಅವರು ರಕ್ಷಿತಾ ಅವ್ರ ಬಗ್ಗೆ ಒಂದು ಮಾತಾಡಿದ್ರು, ಅವರು ಒಳಗೊಂದು ಹೊರಗೊಂದು ನಾಟಕ ಆಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ನನಗನ್ನಿಸ್ತು. ಯಾಕಂತಂದ್ರೆ ಅವರು ಕ್ಯಾಪ್ಟನ್ಸಿ ಟಾಸ್ಕ್ ಏನಿತ್ತು ಅದು ಆದಮೇಲೆ ಇಲ್ಲಿ ನಾನು ನನ್ನ ತಂಡನ ಮುನ್ನಡೆಸ್ಕೊಂಡು ಹೋಗ್ತೀನಿ, ನಾನು ಇಲ್ಲ ಅಂತಂದ್ರೆ ಮುನ್ನಡೆಯಲ್ಲ ಅಂತ ಅಂದ್ಬಿಟ್ಟು ಹೇಳಿದ್ರು. ಅವರಿಬ್ರು ಕೂಡ ಇಲ್ಲಿ ಆ ಒಂದು ಎಕ್ಸ್ಪೆಕ್ಟ್ the unexpected ಅಂತ ಏನು ಕೊಟ್ಟರು ಇಲ್ಲಿ ರಿಷಾ ಅವರು ಮತ್ತಿಲ್ಲಿ ಇವರು raghu ಅವರು ತಗೊಂಡ್ರು. ಬಟ್ ಇವ್ರು ತಗೊಳ್ಳಿಲ್ಲ, ತುಂಬಾ ಚೆನ್ನಾಗಿ ಒಂದು ಕ್ಯಾಪ್ಟನ್ಸಿ ನಿಭಾಯಿಸಿದ್ರು ಅಂತ ಅಂದ್ಬಿಟ್ಟು ಅನ್ನಿಸ್ತು ಆ ಒಂದು ಟೈಮಲ್ಲಿ. ಇವೆಲ್ಲ ಮುಗ್ದಾದ್ಮೇಲೆ ಅವ್ರು ರಕ್ಷಿತಾ ಅವ್ರ ಬಗ್ಗೆ ಮಾತಾಡಿದ್ರಲ್ಲ, ಇಲ್ಲಿ ರಕ್ಷಿತಾ ಅವ್ರ ಜೊತೆ ಮಾತಾಡ್ಬೇಕಾದ್ರೆ ಚೆನ್ನಾಗೇ ಮಾತಾಡ್ತಾರೆ, ಆದ್ರೆ ಅವ್ರು ಅನ್ಕೊಂಡಿರೋಷ್ಟು ಇಲ್ಲಿ ಪಾಪ ಅಲ್ಲ ಅಂತಂದ್ರು. ಆ ಒಂದು ಇದರಿಂದ ನನಗೆ ಇಷ್ಟ ಆಗಲಿಲ್ಲ. ಆಲ್ಮೋಸ್ಟ್ ಇವಾಗ ಅವರೊಂದು ಗ್ರೂಪ್ ಸೇರ್ಕೊಂಡ್ಬಿಟ್ಟಿದ್ದಾರೆ, ಅಶ್ವಿನಿ ಗೌಡ ಅವ್ರ ಗ್ರೂಪು. ಅವರಿಂದ ಹೊರಗಡೆ ಬಂದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನನಗನ್ಸುತ್ತೆ. ನೋಡೋಣ ಯಾರ್ಯಾರಿಗೆ ಕ್ಲಾಸ್ ಸಿಗುತ್ತೆ ಅಂತಂದ್ಬಿಟ್ಟು. ಮತ್ತೆ ಇಲ್ಲಿ ರಿಷಾ ಗೌಡ ಅವ್ರು ಕೂಡ ಇಲ್ಲಿ ಅಷ್ಟೇ, ಅವ್ರಿಗೂ ಕೂಡ ಸ್ವಲ್ಪ ಕ್ಲಾಸ್ ಸಿಗ್ಬೋದು. ಇಲ್ಲಿ ಒಳಗಡೆ ಹೋಗೋಕ್ಕೂ ಮುಂಚೆ ಇಲ್ಲಿ ಬೇಕಂತಾನೆ ಚಿಕ್ಕ ಹುಡುಗಿ ಮೇಲೆ ಇಲ್ಲಿ ಎಗರಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಇಲ್ಲಿ ರಿಷಾ ಅವರೇ ಹೇಳಿದ್ರು. ಆದ್ರೆ ಬಿಗ್ ಬಾಸ್ ಮನೆಗೆ ಹೋಗಾದ್ಮೇಲೆ ರಕ್ಷಿತಾ ಅವ್ರ ಮೇಲೆ ರಿಷಾ ಅವರು ಕೂಡ ಇಲ್ಲಿ ಎಗರಾಡಿದ್ರು. ಇಲ್ಲಿ ರಿಷಾ ಗೌಡ ಅವ್ರಿಗೂ ಸ್ವಲ್ಪ ಕ್ಲಾಸ್ ಸಿಗೋದು ಕನ್ಫರ್ಮ್. ಏನಕ್ಕೆ ಅಂತಂದ್ರೆ ಬಿಗ್ ಬಾಸ್ ಮನೆ ಒಳಗಡೆ ಹೋಗ್ಬೇಕಾದ್ರೆ ಅವ್ರು ಏನಪ್ಪ ಹೇಳಿದ್ರು ಅಂತಂದ್ರೆ, ಆ ಚಿಕ್ಕ ಹುಡುಗಿ ಮೇಲೆ ಇಲ್ಲಿ ಎಲ್ಲರೂ ಕೂಡ ಇಲ್ಲಿ ರೇಗಾಡ್ತಾರೆ, ಬೇಕಂತಂದ್ಬಿಟ್ಟು ಅವಳನ್ನ ಟಾರ್ಗೆಟ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ಹೇಳಿದ್ರು. ಈಗ ರಿಷಾ ಗೌಡ ಅವ್ರು ಕೂಡ ಇಲ್ಲಿ ಹೊರಗಡೆ ಇದ್ದಾಗ ಏನೇನ್ ತಪ್ಪುಗಳು ಮಾಡಿದ್ದಾರೆ ಯಾರ್ಯಾರು ಅಂತ ನೋಡ್ಕೊಂಡು ಹೋಗಿದ್ರು. ಆದ್ರೆ ಇಲ್ಲಿ ರಿಷಾ ಅವರು ಕೂಡ ರಕ್ಷಿತಾ ಅವ್ರ ಮೇಲೆ ಇಲ್ಲಿ ಬೇಕಂತಾನೆ ರೇಗಾಡ್ತಾರೆ. ಆಲ್ಮೋಸ್ಟ್ ಟಾರ್ಗೆಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಎಲ್ಲರೂ ಕೂಡ. ಇಲ್ಲಿ ರಕ್ಷಿತಾಗೆ ಏನಂದ್ರು ಕೂಡ ನಡೆಯುತ್ತೆ, ಅವಳು ಏನಂದ್ರು ಕೂಡ ಅನ್ನಿಸ್ಕೊಂತಾಳೆ ಅಂತ ಅಂದ್ಬಿಟ್ಟು ಕೆಲವೊಬ್ಬರಿಗೆ ಅನಿಸ್ಬಿಟ್ಟಿದೆ. ರಿಷಾ ಗೌಡರಿಗೆ ಈ ಒಂದು ವಿಚಾರಕ್ಕೆ ಇಲ್ಲಿ ಕ್ಲಾಸ್ ಸಿಗಬಹುದು ಅಂತ ಅಂದ್ಬಿಟ್ಟು ಅನ್ಸುತ್ತೆ. ಸೊ ವೀಕ್ಷಕರೇ, ಸದ್ಯ ಇಷ್ಟು ಜನಕ್ಕಂತೂ ಕ್ಲಾಸ್ ಸಿಗೋದು ಕನ್ಫರ್ಮ್ ಅಂದ್ಬಿಟ್ಟು ಅನಿಸ್ತದೆ. ಮತ್ತೆ ಮನೆ ವಿಚಾರ, ಕ್ಲೀನಿಂಗ್ ವಿಚಾರ ಇರ್ಬೋದು, ಏನೇ ಒಂದು ವಿಚಾರದ ಬಗ್ಗೆ ಇವರು ಡಿಸ್ಕಷನ್ ಮಾಡ್ಬೇಕಾದ್ರೆ ಇಲ್ಲಿ ಮೈಗಳ್ತನ ಅಂತ ಅಂತಾರಲ್ಲ, ಇಲ್ಲಿ ಮೈಗಳ್ತನ ಮಾಡ್ತಿರೋದು ಕಾಕ್ರೋಚ್ ಸುಧಿಯವರು. ಬೇಕಂತಂದ್ಬಿಟ್ಟು ಏನೂ ಕೆಲಸ ಮಾಡಲ್ಲ, ಆದ್ರೆ ಇಲ್ಲಿ ನಾನು ಮಾಡ್ತೀನಿ ಅಂತ ಅಂದ್ಬಿಟ್ಟು ಹೇಳ್ಕೊಂಡು ಓಡಾಡ್ತಾ ಇದಾರೆ. ಈ ಒಂದು ವಿಚಾರಕ್ಕೆ ಇಲ್ಲಿ ಕಾಕ್ರೋಚ್ ಸುಧಿಯವ್ರಿಗೆ ಮತ್ತೆ ಇನ್ನೊಂದು ರಕ್ಷಿತ್ ಅವ್ರಿಗೆ ಬೈದಿರಕ್ಕಿರ್ಬೋದು, ಈ ಎಲ್ಲ ವಿಚಾರಕ್ಕೆ ಇಲ್ಲಿ ಕ್ಲಾಸ್ ಅಂತೂ ಸಿಕ್ಕೇ ಸಿಕ್ಕುತ್ತೆ. ನೋಡೋಣ ನಿಮ್ಮ ಪ್ರಕಾರ ಇನ್ನೂ ಯಾವ್ಯಾವ ವಿಚಾರಕ್ಕೆ ಇಲ್ಲಿ ಕ್ಲಾಸ್ ಸಿಗ್ಬೇಕು, ಮತ್ತೆ ಈ ವಾರದ ಚಪ್ಪಾಳೆ, ಕಿಚ್ಚನ ಚಪ್ಪಾಳೆ ಯಾರು ಸಿಗ್ಬೇಕು ಅಂತ ನೀವು ಅನ್ಕೊಂಡಿದ್ದೀರಾ? ಆಲ್ಮೋಸ್ಟು ಇಲ್ಲಿ ನನ್ನ ಪ್ರಕಾರ ನಾನು ಕಳೆದ ವಿಡಿಯೋದಲ್ಲೇ ಇಲ್ಲಿ ಹೇಳಿದೆ, ಇಲ್ಲಿ ರಕ್ಷಿತ್ ಅವ್ರಿಗೆ ಕಿಚ್ಚನ ಮೆಚ್ಚುಗೆ ಚಪ್ಪಾಳೆ ಸಿಕ್ಕರೆ ಚೆನ್ನಾಗಿರುತ್ತೆ. ಯಾಕಂದ್ರೆ ಆಟದಲ್ಲಿ ಅವರು ನಾಣ್ಯಗಳನ್ನ ಇಲ್ಲಿ ತುಂಬಾ ಚೆನ್ನಾಗಿ ಅತಿ ಹೆಚ್ಚು ನಾಣ್ಯಗಳನ್ನ ಕಲೆಕ್ಟ್ ಮಾಡಿದ್ಯಾರಪ್ಪ ಅಂತಂದ್ರೆ ಆಟದ ವಿಚಾರದಲ್ಲಿರ್ಬೋದು, ಊಟದ ವಿಚಾರದಲ್ಲಿರ್ಬೋದು, ಪ್ರತಿಯೊಬ್ಬರು ಯಾರಿಗಾನ ಇಲ್ಲಿ ಬೇಜಾರಾದ್ರೆ ಹರ್ಟ್ ಆದಾಗೂ ಕೂಡ ಸ್ಟ್ಯಾಂಡ್ ತಗೊಳ್ಳೋದಿರ್ಬೋದು. ಇಲ್ಲಿ ರಕ್ಷಿತ್ ಅವ್ರು ಹೇಳ್ತಾರೆ, ಅವ್ರು ತಪ್ಪು ಮಾಡಿದ್ರೆ ಅವ್ರಿಗೆ ತಪ್ಪು ಮಾಡಿದೀನಿ ಅಂತ ಅನ್ಸಿದ್ರೆ ಹೋಗಿ ಅವ್ರ ಹತ್ರ ಡೈರೆಕ್ಟ್ ಆಗಿ ಇಲ್ಲಿ ಕ್ಷಮೆ ಕೇಳ್ತಾರೆ. ಈ ಎಲ್ಲಾ ವಿಚಾರಗಳು ಓವರ್ ಆಲ್ ತಗೊಂಡ್ರೆ ಇಲ್ಲಿ ರಕ್ಷಿತ್ ಅವರು ಬೆಟರ್, ಅಂದ್ರೆ ಡಿಸರ್ವ್ ಅಂತ ಅಂದ್ಬಿಟ್ಟು ಅನ್ನಿಸ್ತು. ನೋಡೋಣ ಕಿಚ್ಚನ ಮೆಚ್ಚುಗೆ ಚಪ್ಪಾಳೆ ಯಾರಿಗೆ ಸಿಗುತ್ತೆ ಅಂತ ಅಂದ್ಬಿಟ್ಟು. ನನ್ನ ಪ್ರಕಾರ ಇಲ್ಲಿ ರಕ್ಷಿತ್ ಅವ್ರಿಗೆ ಸಿಕ್ಕರೆ ಒಳ್ಳೇದು ಅಂತ ಅನ್ಸುತ್ತೆ. ಕೊನೆಯದಾಗಿ ಇನ್ನೊಂದೇನಪ್ಪ ಅಂತಂದ್ರೆ, ಇನ್ನೊಂದು ಪ್ರ್ಯಾಂಕ್ ಎಲಿಮಿನೇಷನ್ ಅಂತೂ ನಡೆದೇ ನಡೆಯುತ್ತೆ. ಈಗ ಆಲ್ಮೋಸ್ಟ್ ಯಾರ್ಯಾರು ನಾಮಿನೇಷನ್ ಆಗಿದಾರೋ, ಬಟ್ ಇಲ್ಲಿ ಎಲಿಮಿನೇಷನ್ ಪ್ರಕ್ರಿಯೆ ಇಲ್ಲ, ಚಮಕ್ಕಂತೂ ಕೊಟ್ಟೆ ಕೊಡ್ತಾರೆ. ಸ್ವಲ್ಪ ಇಲ್ಲಿ ಎಚ್ಚೆತ್ಕೋಬೇಕು. ಆಲ್ಮೋಸ್ಟ್ ಇಲ್ಲಿ ಗಿಲ್ಲಿಯವ್ರಿಗೆ ಏನಾಗ್ತದೆ ಅಂತಂದ್ರೆ, ಇಲ್ಲಿ ಆಲ್ಮೋಸ್ಟ್ ನೀವು ನೋಡಿರ್ಬೋದು ಎಲ್ಲರ ಹತ್ರನೂ ಕೂಡ ಅವರು ಒಂದೇ ರೀತಿ ಇದ್ದಾರೆ. ಆಲ್ಮೋಸ್ಟ್ ಇವಾಗ ಅತಿಯಾದ್ರೆ ಅಮೃತ ಕೂಡ ಇಲ್ಲಿ ವಿಷ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಆ ರೀತಿಯಾಗಿ ಇಲ್ಲಿ ಆಗ್ಬಿಡುತ್ತೆ. ಆಲ್ಮೋಸ್ಟ್ ಅವ್ರು ಕಾಮಿಡಿ ಮಾಡ್ತಾರೆ, ಹೌದು, ನನ್ನ ಪ್ರಕಾರ ಅವ್ರು ಕಾಮಿಡಿ ಮಾಡೋದು ತುಂಬಾನೇ ನನಗೂ ಕೂಡ ಇಲ್ಲಿ ಇಷ್ಟ ಆಗುತ್ತೆ ವ್ಯೂವರ್ಸ್ ಆಗಿ ನೋಡೋಕ್ಕೆ. ಬಟ್ ಕೆಲವೊಬ್ರಿಗೆ ಏನಾಗುತ್ತೆ ಅಂತಂದ್ರೆ ಇದು ಅತಿ ಆಗುತ್ತೆ. ಇಲ್ಲಿ ಅಶ್ವಿನಿ ಗೌಡ ಅವ್ರು ಮಾಡೋದು ತಪ್ಪು, ಗಿಲ್ಲಿ ಮಾಡಿದ್ರೆ ಸರಿನಾ ಅಂತಂದ್ಬಿಟ್ಟು ಕೇಳ್ತಾರೆ ಕೆಲವೊಬ್ರು. ಆದ್ರೆ ನೋಡಿ, ಇಲ್ಲಿ ಯಾರ ಹತ್ರ ಯಾವ ಟೈಮಲ್ಲಿ ಕಾಮಿಡಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಗಿಲ್ಲಿಯವರು ತಿಳ್ಕೊಬೇಕಾಗಿದೆ. ಸ್ವಲ್ಪ ಅವ್ರು ಏನು ಕಾಮಿಡಿ ಮಾಡ್ತಾ ಇದಾರೋ ಅದು ಚೆನ್ನಾಗಿದೆ, ಅವ್ರ ಕಾಮಿಡಿ ಸೆನ್ಸ್ ಅಂತೂ ಅವ್ರ ಬಗ್ಗೆ ಎರಡು ಮಾತಿಲ್ಲ. ಆದರೆ ಸ್ವಲ್ಪ ಅವರು ಎಚ್ಚೆತ್ಕೊಂಡು ಆಟ ಆಡಬೇಕಾಗತ್ತೆ. ಬರೀ ಕಾಮಿಡಿನೇ ಮಾಡಿದ್ರೆ ಇಲ್ಲಿ ವಿನ್ ಆಗಲ್ಲ. ಜನರ ಮನಸ್ಸನ್ನ ಅವರು ಗೆದ್ದಿದ್ದಾರೆ ಆಲ್ರೆಡಿ. ಆದರೆ bigg boss season 12 12 ಇದೇನಿದೆ, ಇಲ್ಲಿ ಕಪ್ ವಿನ್ ಆಗಬೇಕು ಅಂತಂದ್ರೆ ಸ್ವಲ್ಪ ಅವರು ಆಟ ಆಡೋ ಕಡೆ ಗಮನ ಕೊಡಬೇಕಾಗತ್ತೆ. ಇಲ್ಲಿ ನೀವು ಅವ್ರನ್ನ ಈಸಿ ಟಾರ್ಗೆಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಮನೇಲಿ ಎಲ್ಲರೂ ಕೂಡ. ಯಾಕಂದ್ರೆ ಅವ್ರ ಜೊತೆ ಇಲ್ಲಿ ಮಾತಾಡೋದಿರ್ಬೋದು, ಜಗಳ ಆಡೋದಿರ್ಬೋದು, ಅವ್ರ ಜೊತೆ ಅವ್ರನ್ನೇ ಇಲ್ಲಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಆದರೆ ಸ್ವಲ್ಪ ಅವ್ರದ್ದು ಕಾಮಿಡಿನ ಕಡಿಮೆ ಮಾಡ್ಕೊಂಡ್ರೆ ಒಳ್ಳೇದು ಅಂತಂದ್ಬಿಟ್ಟು ಅನ್ನಿಸ್ತದೆ. ಎಲ್ರೂ ಕೂಡ ಒಂದೇ ರೀತಿಯಲ್ಲಿ ಗಿಲ್ಲಿ ಅವ್ರು ನೋಡ್ತಾ ಇದ್ದಾರೆ. ಆದರೆ ಸ್ವಲ್ಪ ಅವ್ರು ಎಚ್ಚೆತ್ಕೋಬೇಕು ಅಂತಂತ ಅಂದ್ರೆ ಈ ಒಂದು ವಿಚಾರ ಅವ್ರ ತಲೆಗೆ ಹೋದ್ರೆ ಚೆನ್ನಾಗಿರುತ್ತೆ. ಅದಕ್ಕೆ ಇಲ್ಲಿ ಒಂದು ಪ್ರ್ಯಾಂಕ್ ಎಲಿಮಿನೇಷನ್ ಅಂತ ಏನಿದೆಯೋ ತಮಾಷೆಯಾಗಿ ಮಾಡೋದು ಎಲಿಮಿನೇಷನ್. ಆದರೆ ಸ್ಪರ್ಧಿಗಳಿಗೆ ಇಲ್ಲಿ ಗೊತ್ತಿಲ್ಲ, ಎಲ್ರಿಗೂ ಕೂಡ ಭಯ ಅಂತೂ ಇದ್ದೇ ಇದೆ. ಇಲ್ಲಿ ಅಶ್ವಿನಿ ಗೌಡ ಅವ್ರಿಗೆ ಇಲ್ಲ ಅಂತಂದ್ರೆ ಗಿಲ್ಲಿ ಅವರಿಗೆ ಮತ್ತಿಲ್ಲಿ ರಾಶಿಕಾ ಅವ್ರಿಗೆ ಸ್ವಲ್ಪ ಬಿಸಿ ಮುಟ್ಟಿಸಿದ್ರೆ, ಅದರಲ್ಲೂ ಕೂಡ ರಾಶಿಕಾ ಅವ್ರಿಗೆ ಬಿಸಿ ಮುಟ್ಟಿಸಿದ್ರೆ ಒಳ್ಳೇದು ಅಂತಂದ್ಬಿಟ್ಟು ಅನ್ನಿಸ್ತದೆ. ಈ ಒಂದು ಪ್ರ್ಯಾಂಕ್ ಎಲಿಮಿನೇಷನ್ ಗಿಲ್ಲಿ ಅವರಿಗೆ ಮಾಡಿದ್ರು ಕೂಡ ಮಾಡಬಹುದು ಅಂತಂದ್ಬಿಟ್ಟು ಅನ್ನಿಸ್ತದೆ. ವೀಕ್ಷಕರ, ನಿಮ್ಮ ಅನಿಸಿಕೆಯ ಪ್ರಕಾರ ಯಾರಿಗೆ ಇಲ್ಲಿ ಪ್ರ್ಯಾಂಕ್ ಎಲಿಮಿನೇಷನ್ ಮಾಡಿದ್ರೆ ಚೆನ್ನಾಗಿರುತ್ತೆ? ಯಾರು ಬಿಗ್ ಬಾಸ್ ಮನೇಲಿ ಸ್ವಲ್ಪ ಎಚ್ಚೆತ್ಕೊಳ್ಬೇಕು? ಯಾಕಂತಂದ್ರೆ ಅವ್ರ ಕಾಮಿಡಿನೇ ಅವ್ರಿಗೆ ಮುಳು ಆಗಬಾರ್ದು ಗಿಲ್ಲಿ ಅವ್ರಿಗೆ ಅಂದ್ಬಿಟ್ಟು ನನ್ನ ಒಂದು ಒಪಿನಿಯನ್. ಈ ಒಂದು ವಿಚಾರದ ಬಗ್ಗೆ ನೀವು ಏನಂತೀರಾ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.